ಆರ್ಟಿಒ ಕಚೇರಿಯಲ್ಲಿ ಕಂಪ್ಯೂಟರ್ ಕದ್ದೊಯ್ದ ಮುಸುಕುದಾರಿ ಕಳ್ಳರು. ನ್ಯೂಸಿಫೈವ್ಗೆ ಸ್ವಾಗತ. ಚಿಕ್ಕಬಳ್ಳಾಪುರ ನಗರದ ಚಿತ್ರಾವತಿ ಬಳಿಯ ಆರ್ಟಿಒ ಕಚೇರಿಯ ಬೀಗ ಮುರಿದು ಒಳನುಗ್ಗಿರುವ ಕಳ್ಳರು ಕಚೇರಿಯಲ್ಲಿರೋ ಮೂರು ಕಂಪ್ಯೂಟರ್, ಸಿಪಿಐ ಹಾಗೂ ಮಾನಿಟರ್ಗಳನ್ನು ಕದ್ದೊಯ್ದಿದ್ದಾರೆ. ಮಧ್ಯರಾತ್ರಿ ಒಂದು ಗಂಟೆ ಸುಮಾರಿಗೆ ಕಚೇರಿ ಹಿಂಬಾಗಿಲಿಂದ ಎಂಟ್ರಿ ಕೊಟ್ಟಿರೋ ಇಬ್ಬರು ಕಳ್ಳರು ಕಚೇರಿಯ ಬೀಗ ಕಟ್ ಮಾಡಿ ಕಂಪ್ಯೂಟರ್ಗಳನ್ನು ಕಳವು ಮಾಡಿದ್ದಾರೆ. ಇನ್ನು ಕಚೇರಿಯಲ್ಲಿ ಇಬ್ಬರು ಹೋಮ್ ಗಾರ್ಡ್ಗಳನ್ನು ಭದ್ರತೆಗೆ ನಿಯೋಜನೆ ಮಾಡಿದ್ರು. ಹೋಮ್ ಗಾರ್ಡ್ಗಳು ನಿದ್ದೆಗೆ ಜಾರಿದ್ದಾರೆ. ಇದರಿಂದ ಕಳ್ಳರಿಗೆ ಹಾದಿ ಸುಗಮ ಮಾಡಿಕೊಟ್ಟಂತಾಗಿದೆ. ಬೆಳಿಗ್ಗೆ ಕಚೇರಿ ತೆರೆಯಲು ಹೋದಾಗ ಘಟನೆ ಬೆಳಕಿಗೆ ಬಂದಿದೆ. ವಿಷಯ ತಿಳಿದು ಚಿಕ್ಕಬಳ್ಳಾಪುರ ಗ್ರಾಮಾಂತರ ಪೊಲೀಸರು ಕಚೇರಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಆರ್ಟಿಒ ವಿವೇಕಾನಂದ ಬಳಿ ಮಾಹಿತಿ ಪಡೆದುಕೊಂಡಿದ್ದಾರೆ. ಇನ್ನು ಸಿಸಿಟಿವಿ ಪರಿಶೀಲನೆ ಮಾಡಲಾಗಿದ್ದು, ಇಬ್ಬರು ಮುಸುಕುದಾರಿಗಳು ಈ ಕೃತ್ಯ ನಡೆಸಿರೋದು ಗೊತ್ತಾಗಿದೆ.
ಅವರೆಲ್ಲ ಬಂದಿದ್ದರು.
ಅದೇ ಇವ ನಿನ್ನೆ ರಾತ್ರಿ ಆ, ನಮ್ಮ ಕಚೇರಿಯಲ್ಲಿ, ಅಂದರೆ ನಿನ್ನೆ ರಾತ್ರಿಯಿಂದ ಇವತ್ತು ಬೆಳಿಗ್ಗೆ ಹೆಚ್ಚು ಕಮ್ಮಿ ಕಚೇರಿಯಲ್ಲಿ ಕಳ್ತನ ಆಗಿದೆ. ಮೂರು ಸಿ ಪಿ ಯು ಹಾಗೂ ಒಂದು ಮಾನಿಟರ್ ಕಳೆದೋಗಿದೆ ಅಂತ ಗೊತ್ತಾಗಿದೆ. ಪೊಲೀಸವ್ರಿಗೆ ಇಮಿಡಿಯೇಟಾಗಿ ತಿಳಿಸಿದ್ದೀವಿ ನಾವು ಬೆಳಿ ಬೆಳಿಗ್ಗೆ. ಅವ್ರು ಬಂದು ಮಾಜರೆಲ್ಲ ಮಾಡಬೇಕಂತ ಇದು ಮಾಡಿದ್ದಾರೆ. ಆ, ತನಿಖೆ ನಡೀತಾ ಇದೆ, ಪ್ರಗತಿಯಲ್ಲಿದೆ. ಹಾಗೂ ಸಿ ಸಿ ಟಿ ವಿಯಲ್ಲೆಲ್ಲ ತೊಗೊಂಡು ಹೋಗಿದ್ದಾರೆ ಬಂದು.
ಸರ್, ರಾತ್ರಿ
ಹೋಮ್ ಗಾರ್ಡ್ಸ್ನ ಹಾಕಿರ್ತೀವಿ ನಾವು ನೈಟು.
ಹಾಂ ಸರ್.
ನೈಟ್ ಡ್ಯೂಟಿಯಲ್ಲಿ ಇಬ್ಬರು ಹೋಮ್ ಗಾರ್ಡ್ಸು ಇದ್ದರು, ಡ್ಯೂಟಿಯಲ್ಲಿದ್ದರು.
ಅವ್ರು ಅವ್ರು ಏನು ಹೇಳ್ತಾರೆ?
ವಿಚಾರಣೆ ಮಾಡಿಲ್ಲ, ಪೊಲೀಸವರು ವಿಚಾರಣೆ ಮಾಡ್ತಾರೆ.
ಅಲ್ಲ ಸರ್, ಸಿ ಸಿ ಫುಟೇಜಲ್ಲಿ ಏನಾದರೂ ನಿಮಗೆ ಮೇಲ್ನೋಟಕ್ಕೆ?
ಇಲ್ಲ, ತನಿಖೆ ಮುಗಿಯೋವರೆಗೂ ಯಾರಿಗೂ ಏನು ಹೇಳ್ಬಾರ್ದು ಅಂತ ಪೊಲೀಸರು ಹೇಳಿದ್ರು.
ಸರ್, ನಿಮ್ಮ ರೀತಿ
ನಾನು ಇವತ್ತು ಬೆಳಿಗ್ಗೆ ಒಂದು ಒಂಬತ್ತು ಗಂಟೆಗೆ ಕಚೇರಿಯಿಂದ ಫೋನ್ ಬಂತು, ಈ ಥರ ಆಗಿದೆ ಅಂತ. ಆ, ಬಂದಿದ ತಕ್ಷಣ ನಾನು ಪೊಲೀಸವ್ರಿಗೆ ಇನ್ಫಾರ್ಮ್ ಮಾಡಿ ಬಂದು ಇಲ್ಲೆಲ್ಲ ನೋಡಿ, ಅಷ್ಟೊತ್ತಿಗೆ ಪೊಲೀಸವರು ಬಂದಿದ್ದರು, ತನಿಖೆ ಮಾಡ್ತಾಯಿದ್ದಾರೆ.
Sir, C C
ಅದು ಹಿಂದೆ ಗೇಟಿಂದ ಬಂದಿದ್ದಾರೆ. ಹಿಂದೆ ಗೇಟಿಂದ ಬಂದು ಒಳಗಡೆ ಎಂಟ್ರಿ ತೊಗೊಂಡು ಮಾಡ್ಕೊಂಡಿದ್ದಾರೆ.
ಯಾವ ಆಫೀಸಲ್ಲಿ ಏನೇನು ಇದೆ ಅಂತೆಲ್ಲ ಚೆಕ್ ಮಾಡಿದಾರಾ? ಅಲ್ಲ, ಬರೀ ಈ ಆಫೀಸ್ಗೆ ಮಾತ್ರ ಬಂದಿದ್ದಾರಾ ಸರ್?
ಅದು ಏನು ಗೊತ್ತಾಗಿಲ್ಲ, ನನಗೆ ಗೊತ್ತಿಲ್ಲ. ಒಂದು ನಾವು ಈಗ ಕಂಪ್ಲೇಂಟ್ ಕೊಟ್ಟಿರೋ ಪ್ರಕಾರ ವಿಂಡೋಸ್ ಸೆವೆನ್ದೊಂದು ಮೂರು ಸಿ ಪಿ ಯು ಹಾಗೂ ಒಂದು ಮಾನಿಟರು, ವಿಂಡೋಸ್ ಲೆವೆನ್ದು ಒಂದು ಮಾನಿಟರು, ಹೆಚ್ಚು ಕಮ್ಮಿ ಒಂದು ಎಂಬತ್ತು ಸಾವಿರ ರೂಪಾಯಿ ಬೆಲೆ ಆಗ್ಬೋದು ಅಂತ. ಈ ವಿಂಡೋಸ್ ಸೆವೆನ್ ಅನ್ನೋ ಮೂರು ಸಿ ಪಿ ಯುಗಳು ತುಂಬ ಹಳೇದು. ಈ ವ- ಇದು ಒಂದು ವಿಂಡೋಸ್ ಲೆವೆನ್ ಮಾನಿಟರ್ ಮಾತ್ರ ಹೊಸದು.
ಸರ್, ಆ.
ಅದು ಇರಲ್ಲೆಲ್ಲ ಕ್ಲೌಡಲ್ಲಿರುತ್ತೆ.
ಅಲ್ಲ ಸರ್, ಈಗ ನಾಶ ಆಗಿದೆಯಲ್ಲ, ಅದು ಬೇರೆ ಕಡೆ ಎಲ್ಲಾದರೂ ಸಿಗುತ್ತಾ ಇಲ್ಲ ಅಥವಾ ಅದು ನಾಶ ಪಡಿಸಿರ?
ಇಲ್ಲ, ಅದೇನು ಬರೀ ಸಿಸ್ಟಮ್ ಮಾತ್ರ ಅದು. ಒಂದು ಸತಿ ನಾವು ಇಂಟರ್ನೆಟ್ಗೆ ಡಿಸ್ಕನೆಕ್ಟ್ ಮಾಡಿದಾಗ ಅದು ಏನು ಯೂಸ್ ಆಗಲ್ಲ ಅದು.